ನಮಸ್ಕಾರ, Tulunadu News ಹೆಡ್ಲೈನ್ಸ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಕೆಲವು ವಿಚಾರಗಳು ಮಾಧ್ಯಮಗಳಲ್ಲಿ ಕೆಲವು ದಿನ ಇರುತ್ತೆ, ನಂತರ ಅದು ಜನಮಾನಸದಿಂದ ಮರ್ತು ಹೋಗುತ್ತೆ. ಮಾಧ್ಯಮಗಳು ಕೂಡ ಅದನ್ನು ತುಂಬ ದಿನ ಒಂದೇ ವಿಚಾರ ಚರ್ಚೆ ಮಾಡಲಿಕ್ಕೆ ಸಾಧ್ಯವೂ ಆಗುವುದಿಲ್ಲ. ಅಂಥ ಒಂದು ವಿಚಾರ ಜನವರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದನ್ನು ನಾವೆಲ್ಲರೂ ಕೂಡ ಮರ್ತಿದ್ದೇವೆ. ಆದರೆ ಮತ್ತೊಮ್ಮೆ ಅದನ್ನು ತಿಳಿಸುವಂಥ ಪ್ರಯತ್ನ ಆಗಬೇಕಾಗಿದೆ. ಯಾಕಂತ ಹೇಳಿದರೆ ಅದು ನಿಜಕ್ಕೂ ಭಾಳ ಸೂಕ್ಷ್ಮ ವಿಚಾರ. ಈ ವನ್ಯಜೀವಿಗಳ ಅಂಗಾಂಗಗಳು ನಮ್ಮ ಮನೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ ನಾವು ಶೋಕಿಗಾಗಿ ಅಥವಾ ಚಂದ ಕಾಣಿಸಲು ಅಥವಾ ಎಲ್ಲ ಒಂದು ಕಡೆಯಲ್ಲಿ ನಮ್ಮ ಪೂರ್ವಜರು ನಮಗೆ ಕೊಟ್ಟರು ಅಥವಾ ಅದನ್ನು ತೆಗೆದಿಡಬೇಕು, ಬಹಳ ಮೌಲ್ಯಯುತವಾಗಿರುವಂಥ ವಸ್ತು ಎನ್ನುವ ಕಾರಣಕ್ಕೆ ನೇತಾಡಿಸಿಡ್ತೇವೆ. ಅದು ಬೇರೆ ಬೇರೆ ಪ್ರಾಣಿಗಳ ಕೊಂಬು ಇರಬಹುದು ಅಥವಾ ಮುಖ ಇರಬಹುದು ಅಥವಾ ಉಗುರು ಇರಬಹುದು ಅಥವಾ ಚರ್ಮ ಇರಬಹುದು. ಇದೆಲ್ಲವೂ ಕೂಡ ನಮ್ಮ ಮನೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಇದ್ದದನ್ನು ನಾವು ಗಮನಿಸಿದ್ದೇವೆ. ನಾವು ಅದನ್ನು ತುಂಬ ಟೈಮ್ ಸಂರಕ್ಷಿಸಿ ಇಟ್ಟಿದ್ದೇವೆ ಕೂಡ. ಆದರೆ ಯಾವಾಗ ಇದು ಅಪರಾಧ ಎನ್ನುವಂಥ ವಿಚಾರ ಸಾಕಷ್ಟು ಚರ್ಚೆಗೆ ಬಂತೋ, ಇಂಥವುಗಳನ್ನು ಸಂಗ್ರಹಿಸಿಟ್ಕೊಳ್ಳೋದು ಕಾನೂನಾತ್ಮಕವಾಗಿ ತಪ್ಪು ಎನ್ನುವಂಥ ವಿಚಾರ ಯಾವಾಗ ಸರ್ಕಾರ ನಿರ್ಧಾರ ಕೈಗೊಂಡಿತೋ ಅದರ ಬಳಿಕ ಜನವರಿ ಹತ್ತರಂದು ಅರಣ್ಯ ಇಲಾಖೆ ಮೂರು ತಿಂಗಳ ಒಂದು ಗಡುವನ್ನು ನೀಡಿ ಯಾರೆಲ್ಲರ ಬಳಿ ಇಂಥ ವನ್ಯಜೀವಿಗಳ ಅಂಗಾಂಗಗಳಿದೆಯೋ ಅದನ್ನೆಲ್ಲ ಹಿಂದಕ್ಕೆ ತಂದು ಕೊಡಬೇಕು ಎನ್ನುವಂಥ ಒಂದು ಸೂಚನೆಯನ್ನು ಎನ್ನುವಂಥ ಒಂದು ಮಾಹಿತಿಯನ್ನು ನೀಡಿತು. ಈ ಮೂಲಕ ಕಳೆದ ಮೂರು ತಿಂಗಳಲ್ಲಿ ಅರಣ್ಯ ಇಲಾಖೆಯ ಇಪ್ಪತ್ತೊಂದು ವಿಭಾಗಗಳಲ್ಲಿ ಸುಮಾರು ನೂರ ತೊಂಬತ್ತ ಎರಡು ಜನ ತಮ್ಮಲ್ಲಿದ್ದಂತಹ ವನ್ಯಜೀವಿಗಳ ಅಂಗಾಂಗಗಳನ್ನು ಮರಳಿಸಿದ್ದಾರೆ. ಇದನ್ನು ಮುಖ್ಯ ಅರಣ್ಯಾಧಿಕಾರಿಗಳು ಮತ್ತು ಅರಣ್ಯ ಇಲಾಖೆಗಳ ವಾರ್ಡನ್ಗಳು ಪರಿಶೀಲಿಸಿ ಇದು ಯಾವುದೇ ಕಾರಣದಲ್ಲಿ ಕೂಡ ವನ್ಯಜೀವಿಗಳನ್ನು ಬೇಟೆಯಾಡಿ ಪಡೆದುಕೊಂಡದ್ದು ಅಲ್ಲ ಅಂಥೇಳಿ ಅವರಿಗೆ ಮನವರಿಕೆಯಾದ ನಂತರ ಉಪ ಅರಣ್ಯಾಧಿಕಾರಿಗಳು ಇದನ್ನು ಆ ವ್ಯಕ್ತಿಗಳಿಂದ ಪಡೆದುಕೊಂಡಿದ್ದಾರೆ, ಸ್ವೀಕರಿಸಿದ್ದಾರೆ. ಆಗ ಅವರಿಂದ ಸಂಪೂರ್ಣ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಆ ವನ್ಯಜೀವಿಯ ಅಂಗಾಂಗದ ಸಂಪೂರ್ಣವಾಗಿರುವಂಥ ವಿವರ, ಅದು ತೂಕ ಇರ್ಬೋದು, ಅಳತೆ ಇರ್ಬೋದು, ಉದ್ದ ಅಗಲ ಎಲ್ಲವನ್ನು ಕೂಡ ತೆಗೆದುಕೊಂಡು ಅದನ್ನು ಸೂಕ್ತ ರೀತಿಯಲ್ಲಿ ಸಂಗ್ರಹಿಸಿ ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ. ಯಾವುದೇ ಒಂದು ಮುಂದಿನ ದಿನಗಳಲ್ಲಿ ಇದು ವನ್ಯಜೀವಿಯನ್ನು ಬೇಟೆಯಾಡಿಯೇ ಪಡೆದುಕೊಂಡದ್ದು ಎನ್ನುವಂಥ ಮಾಹಿತಿ ಅಥವಾ ಎನ್ನುವಂಥ ವಿಚಾರ ಅವರಿಗೆ ತಿಳಿದರೆ ಅಂಥ ವ್ಯಕ್ತಿಗಳ ವಿರುದ್ಧ ಸೂಕ್ತ ರೀತಿಯ ಕ್ರಮಗಳನ್ನು ಕೂಡ ಅರಣ್ಯ ಇಲಾಖೆ ತೆಗೆದುಕೊಳ್ಳುವಂಥ ಎಲ್ಲ ಚಾನ್ಸಸ್ ಇದೆ. ಇನ್ನೂ ಕೂಡ ಯಾರು ಕೂಡ ಈ ಗಡುವು ಮುಗಿದ ಬಳಿಕ ಕೂಡ ಅವರಲ್ಲಿ ಇಂತಹ ಒಂದು ವನ್ಯಜೀವಿಗಳ ಅಂಗಾಂಗ ಇಟ್ಕೊಂಡ್ರೆ ಅದು ನಿಜಕ್ಕೂ ಕೂಡ ಅವರ ವಿರುದ್ಧ ಬಹಳ ಕಠಿಣ ಕ್ರಮಗಳನ್ನು ಕೂಡ ಅರಣ್ಯ ಇಲಾಖೆ, ಸರ್ಕಾರ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. ಒಟ್ಟು ನೂರ ತೊಂಬತ್ತೆರಡು ಅರ್ಜಿಗಳ ಪ್ರಕಾರ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ನೂರ ಹತ್ತು ಜನ ತಮ್ಮಲ್ಲಿರುವಂಥ ವನ್ಯಜೀವಿಗಳ ಅಂಗಗಳನ್ನು ಮರಳಿಸಿದ್ದಾರೆ. ಅವುಗಳಲ್ಲಿ ಉಗುರು ಅಂದರೆ ಹುಲಿಯ ಉಗುರಿನ ಸಂಖ್ಯೆ ಜಾಸ್ತಿ ಮತ್ತು ಕೆಲವು ಭಾಗಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಶಿರಸಿಯಲ್ಲಿ ಹದಿಮೂರು ಅರ್ಜಿಗಳು, ಶಿವಮೊಗ್ಗದಲ್ಲಿ ಒಂಬತ್ತು, ಧಾರವಾಡ ವಿಭಾಗದಲ್ಲಿ ಎಂಟು, ಹಾಸನ ಮತ್ತು ಶಿವಮೊಗ್ಗ ವನ್ಯಜೀವಿ ವಿಭಾಗದಲ್ಲಿ ಆರು, ಮೈಸೂರು, ತುಮಕೂರು, ಬೆಳಗಾವಿ ತಲಾ ಐದು, ಹೊನ್ನಾವರ ನಾಲ್ಕು, ಹುಣಸೂರು, ಮಂಗಳೂರಿನಲ್ಲಿ ತಲಾ ಮೂರು ಮತ್ತು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಚಿತ್ರದುರ್ಗ ತಲಾ ಎರಡು, ಬಾಗಲಕೋಟೆ, ಚಿಕ್ಕಮಗಳೂರು, ಚಿತ್ರದುರ್ಗ, ಭದ್ರಾ ವನ್ಯಜೀವಿ, ಹಾವೇರಿ, ಕಾರವಾರ, ಗೋಕಾಕ್ ವಿಭಾಗ ವ್ಯಾಪ್ತಿಯಲ್ಲಿ ತಲಾ ಒಂದು ಅರ್ಜಿಗಳನ್ನು ಸಲ್ಲಿಸಿ ಸಾರ್ವಜನಿಕರು ತಮ್ಮಲ್ಲಿದ್ದಂತಹ ವನ್ಯಜೀವಿಗಳ ಅಂಗಾಂಗಗಳನ್ನು ಅರಣ್ಯ ಇಲಾಖೆಗೆ ಮರಳಿಸಿದ್ದಾರೆ. ಈ ಮೂಲಕ ಒಂದಷ್ಟರ ಮಟ್ಟಿಗೆ ಸರ್ಕಾರ ತೆಗೆದುಕೊಂಡಂಥ ಕ್ರಮ ಫಲಪ್ರದವಾಗಿದೆ. ಇನ್ನೂ ಕೂಡ ಈ ಅನಧಿಕೃತ ಪತ್ತೆ ಆದರೆ ಕಠಿಣ ಕ್ರಮಕ್ಕೆ ಸರ್ಕಾರ ಮುಂದಾಗಬಹುದು. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರುವುದು ಅಗತ್ಯ ಮತ್ತು ಯಾವುದೇ ಕಾರಣ ಕೂಡ ವನ್ಯಜೀವಿ ಅಂಗಗಳನ್ನು ಅಂಗಾಂಗಗಳನ್ನು ನಮ್ಮ ಮನೆ ಕಚೇರಿಗಳಲ್ಲಿ ಇಡುವುದು ಯಾವತ್ತೂ ಕೂಡ ಸರಿಯಲ್ಲ, ಅದು ಅಪರಾಧ ಎನ್ನುವುದನ್ನು ಮತ್ತೆ ನಿಮ್ಮ ಮುಂದೆ ಈ ವಿಚಾರದ ಅಪ್ಡೇಟ್ ಮೂಲಕ ಇಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ.